ಬೆಳಗ ಮುಚ್ಚೆ ಅಬ್ಬಿ ಅಡ್ಗೆ ಮನೆಯಂಗೆ ದಡ ಬಡ ಅಂದೇಳಿ ಪಾತ್ರೆ ಹೊತ್ತಕ್ರ ಕೂಡಲೇ ಬಡ ಬಡ ಎದ್ದು ಮುಖ ತೊಳ್ಕೊಂಡು ಮೀಯರಿ ಕಿಚ್ಚೊಟ್ಟಿ ಗಂಟಿಗೆ ಬಾಯಿರ್ ಹಾಕಿ ಎಮ್ಮಿ ಕರ್ದು ತೊಂಗ್ಳು ಕೂಳು ಉಂಡ್ಕಂಡು ತೆಳ್ಳಿನ ದಾಸಿಯೋ ದಾಸನ ಸೊಪ್ಪಿನ ಕಡುಬೋ ಬುತ್ತಿಗೆ ಹಾಯ್ಕಂಡು ಡೈರಿಗೆ ಹಾಲು ಹಾಕಿ ಹಾಲು ಕ್ಯಾನ್ನ ಬಚ್ಚವಣ್ಣ ಅಂಗಡಿಯಂಗೆ ಬೆಚ್ಚಿ ಗಣೇಶ ಬಸ್ ಹತ್ತಿ ಕಿಟಕಿ ಬದಿ ಸೀಟ್ ಹಿಡ್ದು ಕಣ್ಣು ಕೂರಿ ಕಣ್ಣು ಬಿಡೋರೊಳಗೆ ಕಾಲೇಜ್ ಬಂದಾಯ್ತು. ವಾಯ್ ಕಂಡಕ್ಟ್ರೆ, ಬಾಗಿಲು ತೆಗೆನಿ ಮಾರ್ರೆ, ಇಳ್ಕಣ್ಕೆ. ಅಯ್ಯೇ ಅಬ್ಯೆ, ನನ್ನ ಕತೆ ಹೊಯ್ಲಾತಿತ್ಕಂಡ್ರೆ. ಬೆಳಗ ಮುಚ್ಚೆ 10 ಕ್ಯಾಬ್ ಕ್ಯಾನ್ಸಲ್ ಆದ್ಮೇಲೆ 100 ರೂಪಾಯಿ ಟಿಪ್ಸ್ ಹಾಕಿ ಬುಕ್ ಮಾಡಿದ ಕ್ಯಾಬಂಗೆ ಕೂಕಂಡು ಕಣ್ಣು ಕೂರದ್ ಮಾರ್ರೆ. ನಿದ್ರಿ ಕಣ್ಣಂಗೆ ಇಳ್ಕಂತಿ ಅಂದದ್ದಕ್ಕೆ, ಇಳ್ಕೊಳ್ಳಿ ಮೇಡಮ್, ಅರ್ಧ ಗಂಟೆಯಿಂದ 1 ಇಂಚ್ ಮೂವ್ ಆಗ್ತಿಲ್ಲ, ಯಾವ ಏರಿಯಾ ಮೇಡಮ್ ಇದು ಅಂತ ಹೇಳಕ್ಕ ಮರ್ರೆ ಡ್ರೈವರ್. ಇಳಿಸಿರೆ ನಡುವು ದಾರ್ಯಂಗೆ ಅತ್ತು ಅಲ್ಲ ಇತ್ತು ಅಲ್ಲ ತಿತ್ಕಣಿ ನನ್ನ ಕತಿ. ನಿಮ್ಗೆ ಈಗ ಅಂದಾಜು ಐಕಲ್ದ ನಾವ್ಯಾರು ಅಂದೇಳಿ. ಅದೇ ಮರ್ರೆ, ಹೊಟ್ಟಿ ಪಾಡಿಗೆ ಊರು ಬಿಟ್ಟು ಬೆಂಗಳೂರು ಪ್ಯಾಟಿ ಸೇರ್ಕೊಂಡು ಕಣ್ಣು ಮುಚ್ಚರ್ ಕೂಡಲೇ ಹೆಲ್ಸಿನ ಹಣ್ಣಿನ ಮುಳ್ಕ, ಮುಳ್ಚಂತಿಕಾಯಿ ಕಡುಬು, ಹೊರೋಳಿ ಸಾರು, ಸೋಣಿ ಆರ್ತಿ ಪಂಚಕಜ್ಜಾಯ ಅನ್ನಳಿ ಮೂಗ್ಗಾಳಿ ಹಾಕ್ತಾ ಕಣ್ಣು ಬಿಟ್ರು ಕೂಡಲೇ ಅದೇ ಟ್ರಾಫಿಕಂಗೆ ಮುಳುಗಿ ಹೇಳ್ತಾ ಜೀವನ ಮಾಡು ಕುಂದಾಪುರದವ್ರು ಕಣಿ. ಅಲ್ಲಿನ ಬದುಕು ಇಲ್ಲಿಗೆ ಬಂದು ನಿಂತಿತ್ತು, ಅಲ್ಲಲ್ಲ ನಡೀತಿತ್ತಂದು ಮಾಡುವ. ಊರ ಮೇಲೆ ಇಪ್ಪರಿಗೆಲ್ಲ ಹಾಯ್ ಅಂದೇಳಿ ಹೇಳಿ ಊರು ಇದಾರು ಊರ ಮನೆಯವ್ರನ್ನ ಕಂಡ್ರು ಕೂಡಲೇ ಹಾಯ್ ಅಂದೇಳಿಯೇ ಬತ್ತತ್ತು ಕಣಿ ಬಾಯಂಗೆ. ಅದಕ್ಕೆ ಹೇಳೋದು ಇದು ಬರೀ ಭಾಷೆ ಅಲ್ಲ ಬದುಕು ಅಂದೇಳಿ ಅಲ್ದಾ.